ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರೂ ಗುಡ್ ಮಾರ್ನಿಂಗು. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತೇನಪ್ಪ ವಿಶೇಷತೆ ಅಂತಂದರೆ, ಇವತ್ತು ಕಾರ್ತಿಕ ಮಾಸ ಎಂಡಿಂಗ್ ಟೈಮಲ್ಲಿ ಹತ್ರ ಬರ್ತಾ ಇದೆ. ಇವತ್ತು ನಮ್ಮ ಕರಿಯಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡ್ತಾ ಇದ್ರಲ್ಲ, ನಮ್ಮ ಪೂಜಾರಪ್ಪರು ಬಂದಿದ್ದಾರೆ. ಎಲ್ಲ ಕ್ಲೀನ್ ಮಾಡಿ ಮತ್ತು ಎಲ್ಲ ನೆಲ ಒರೆಸಿ ನೋಡಿ, ಎಲ್ಲ ಪೂಜೆ ಎಲ್ಲ ಪುರಸ್ಕಾರ ಎಲ್ಲ ಮಾಡ್ತಾಯಿದ್ದಾರೆ. ನೋಡ್ತಾ ಇದ್ರಲ್ಲ ಅಲ್ಲಿ ನೋಡಿ, ಬಾಗಿಲು ಹಾಕ್ತಾ ಇದ್ದಾರೆ ನೋಡಿ. ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತು ನೋಡ್ಕೊ ಬರೋಣ ನಮ್ಮ ಪೂಜಾರಪ್ಪರು ಎಷ್ಟು ಎಷ್ಟು ವರ್ಷ ಆಯಿತು ಬಂದು, ಮತ್ತು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊ ಬರ್ತಾಯಿದ್ದಾರೆ, ಎಷ್ಟು ಈ ಮಾತಾಯಿ ಭಕ್ತಿಯಿಂದ ಬರ್ತಿದೆ ಅನ್ನೋದು ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊ ಬರೋಣ. ನೋಡ್ತಾರ ಫ್ರೆಂಡ್ಸ್, ನಮ್ಮ ಇನ್ನವ್ರು ಬಂದರು, ಓಪನ್ ಮಾಡ್ತಾ ಇದ್ದಾರೆ. ನೋಡ್ತೀರಾ ದೇವಿ ಹೇಗೆಲ್ಲ, ದೇವಿ ರೂಪ ಹೆಂಗೆಲ್ಲ ಮಾಡ್ತಾಯಿದ್ದಾರೆ ಅಂತ ದೀಪ ಹಚ್ಚಿ. ನೋಡಿ ಫ್ರೆಂಡ್ಸ್, ನಮ್ಮ ಐನಾರು ಬಂದ್ರಲ್ಲ, ನಮ್ಮ ಸ್ವಾಮಿ ಅಪ್ಪರು ನೋಡಿ ದೀಪ ಹಚ್ತಾ ಇದ್ದಾರೆ. ಓಕೆನಾ? ದೇವ್ರು ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟೆಲ್ಲ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅಂತ ಅನ್ನೋದು ನಮ್ಮ ಐನವರು ನೋಡ್ತಾ ಇದ್ರಲ್ಲ, ಈಗೆಲ್ಲ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಮತ್ತು ಎಷ್ಟೆಲ್ಲ ನಮ್ಮ ಮಾರಮ್ಮ ತಾಯಿ ಎಷ್ಟೆಲ್ಲ ವರ್ಷದಿಂದ ನಮಗೆ ಒಳ್ಳೇದು ಮಾಡ್ಕೊ ಬಂದಿದೆ. ಓಕೆನಾ? ಇಲ್ಲಿ ಎಲ್ಲ ಹಬ್ಬಗಳು ಬಂದಾಗ ಇಲ್ಲೆಲ್ಲ ಪೂಜೆ ಪುರಸ್ಕಾರ, ಕಾರ್ತಿಕ ಮಾಸ ಎಲ್ಲ ನೋಡಿ ಎಲ್ಲ ದಿಂಡ್ರುಗಳು ನಡೆಯುತ್ತೆ ಅಂತ ಹೇಳ್ತೀನಿ. ನೋಡ್ತಾ ಇದ್ರಲ್ಲ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಅಲಂಕಾರ ಮಾಡಿ ಹೂವು ಹಾಕಿ ನೋಡಿ, ಬೆಳಗ್ಗೆ 6 ಗಂಟೆಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಎಲ್ಲ. ಓಕೆನಾ? ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಬಟ್ಟೆ ಎಲ್ಲ ಇಸ್ತ್ರಿ ಮಾಡಿ ಎಲ್ಲ ಹಾಕಿ ಎಲ್ಲ ಕಟ್ಟಿ ಉಡಿಸಿ, ಆ ಮಹಾತಾಯಿಗೆ ಹೂವು ಹಾಕಿ ಎಷ್ಟು ವಿಜೃಂಭಣೆಯಿಂದ ದೀಪ ಹಚ್ಚಿ ಮತ್ತು ಕರ್ಪೂರ ಹಚ್ಚಿ ಹೇಗೆಲ್ಲ ಮಾಡ್ತಾರೆ ಅನ್ನೋದು ನೋಡ್ತಾ ಫ್ರೆಂಡ್ಸ್, ಹೇಗೆಲ್ಲ ಇದೆ ಅಂತ ಅನ್ನೋದು ನೋಡಿ. ನಮ್ಮ ಮಹಾತಾಯಿ ಹೇಗೆಲ್ಲ ಕುಂತಿದೆ ನೋಡಿ ಫ್ರೆಂಡ್ಸ್. ನೋಡಿ, ನಮ್ಮ ಐನವರು 40 ವರ್ಷದಿಂದ ಈ ಕಾಯಕವನ್ನೇ ಮಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್. ಪೂಜೆ ಎಲ್ಲ ಆಯಿತು, ಮತ್ತು ಬಾಗಿಲೆಲ್ಲ ಹಾಕಿದ್ದಾರೆ. ಪೂಜೆ ಎಲ್ಲ ಮುಗ್ದಾಯ್ತು, ಇನ್ನು ಗೇಟ್ ಹಾಕ್ತಾ ಇದ್ದಾರೆ ನಮ್ಮ ಐನವರು. ನೋಡ್ತಾ ಇದ್ರಲ್ಲ ಎಷ್ಟು ಕಷ್ಟದಿಂದ ಮಾಡ್ತಾಯಿದ್ದಾರೆ ನೋಡಿ, ಅವರು ಬಡತನದಿಂದ ಮಾಡ್ತಾಯಿದ್ದಾರೆ. ಸುಮಾರು 40 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಐನವರು. ಓಕೆನಾ? ಆದರೆ ಅವರ ಮನೆ ಸೂರು ಮನೆ ಆಗಿದೆ, ಆದ್ರೂ ಪಾಪ ಅವರು ಬಡತನದ ಇದ್ದಾರೆ. ಆದ್ರೆ ಆ ದೇವಿನೇ ಕಾಪಾಡಬೇಕಲ್ವ ಎಲ್ಲರೂ. ಓಕೆನಾ? ಅನುದಾನಗಳು ಕೊಟ್ಟು ಎಷ್ಟಾಗುತ್ತೋ ಕೈಲಾದಷ್ಟು ಮಾಡಿದ್ರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅಲ್ವಾ. ನೋಡಿ ಪಾಪ ಇಷ್ಟು ವರ್ಷದಿಂದ ಮಾಡ್ಕೊ ಬರ್ತಿದ್ರೆ ವರಮಾನನೇ ಇಲ್ಲ ಯಾರಿಗೂ. ನೋಡ್ತಿಲ್ಲ ಫ್ರೆಂಡ್ಸ್, ಇವ್ರಿಗೆ ಪಾಪ ಎಷ್ಟು ಕಷ್ಟದಿಂದ ಮಾಡ್ತಿದ್ದಾರೆ ಭಕ್ತಿಯಿಂದ. ಓಕೆನಾ? ಯಾರೆಲ್ಲ ವರಮಾನ ಕೊಟ್ಟಿಲ್ಲ ಪಾಪ ಇವರಿಗೆಲ್ಲ ಕೊಡಬೇಕು ಅನ್ನೋದು ನಾನು ಇದೊಂದು ವಿಡಿಯೋ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಓಕೆನಾ? ನೋಡಿ ನಮ್ಮ ಸಿಂಹಗರ್ಜನೆ ಪೂಜೆ ನಡೀತಿದೆ, ನೋಡ್ತಿದ್ರಲ್ಲ, ಎಲ್ಲ ಪೂಜೆ ಮಾಡಿ ಎಷ್ಟೆಲ್ಲ ಶೃಂಗಾರ ಮಾಡ್ತಿದ್ರೆ ನಮ್ಮ ಐನರು. ಪಾಪ ಎಷ್ಟು ಬಡತನದಿಂದ ಮಾಡ್ತಾಯಿದ್ದಾರೆ ಅಂತ ಅಂದರೆ ನೋಡಿ, ಯಾರು ಆ ರೀತಿ ಮಾಡಲ್ಲ. ಓಕೆನಾ? ವರಮಾನ ಇಲ್ದೇ ನೋಡಿ ನಮ್ಮ ಐನರು ಪಾಪ ಬಡತನ ಇದ್ದಾರೆ ನೋಡಿ. ಸ್ವಲ್ಪ ಅವ್ರಿಗೊಂದು ಸೂರಡಿ ಪಾಪ ಅವ್ರಿಗೆ ಭಾರಿ ಕಷ್ಟ ಇದೆ. ಮಳೆ ಬಂದಾಗ ಆ ಥರ ಮಳೆ ಇದಾಗ್ತಾ ಇದೆ, ಎಲ್ಲ ಹೋಗ್ತಾ ಇದೆ ಅವ್ರದ್ದೆಲ್ಲ. ಓಕೆನಾ? ಪಾಪ ಅವ್ರಿಗೆಲ್ಲ ಪಾಪ ಎಷ್ಟಾಗುತ್ತೋ ಅಷ್ಟು ನಮ್ಮ ಎಲ್ಲ ಊರು ಮುಖಂಡರು ಸ್ವಲ್ಪ ಅವ್ರಿಗೆ ಕೈಲಾದಷ್ಟು ಕೊಡಬೇಕು, ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ನೋಡ್ತಿರಲ್ಲ ಫ್ರೆಂಡ್ಸ್, ಪೂಜೆ ಆಯಿತು, ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಓಕೆನಾ? ಬನ್ನಿ ಫ್ರೆಂಡ್ಸ್, ಇನ್ನು ಏನೇನು ಇದೆ ನೋಡ್ಕೊ ಬರೋಣ. ನೋಡಿ ಫ್ರೆಂಡ್ಸ್, ಇದೇ ನಮ್ಮದು ಓಕೆನಾ ಕರಿಯಮ್ಮನ ಟೆಂಪಲ್ಲು ನೋಡ್ತಿದ್ರಲ್ಲ. ಇನ್ನು ಮೇಲ್ಗಡೆ ವಿಗ್ರಹ ಕಟ್ತಾ ಇದ್ದಾರೆ. ಓಕೆನಾ? ಇನ್ನೂ ಪೆಂಡಿಂಗಲ್ಲಿದೆ, ಇನ್ನೂ ಸ್ವಲ್ಪ ಇನ್ನೊಂದು 6 ತಿಂಗಳು ಬೇಕಾಗುತ್ತೆ ನೋಡಿ ಆ ಪೆಂಡಿಂಗು ಇದು ಮಾಡೋಕ್ಕೆ. ಓಕೆನಾ?
ಗೋಲ್ ಗುಮ್ಮಟ ಮಾಡ್ತಾರೆ ನೋಡಿ ಮೇಲ್ಗಡೆ, ಓಕೆನಾ? ಅದೆಲ್ಲ ದೇವಿ ಥರ ಕುಣಿಸಿ ವಿಗ್ರಹ ಮಾಡಿ ಅದೆಲ್ಲ ಇನ್ನೂ ಪ್ರತಿಮೆನ ಮಾಡ್ತಿದ್ದಾರೆ, ಕೆಲಸ ನಡೀತೈತೆ, ಓಕೆನಾ? ಇನ್ನೂ 6 ತಿಂಗಳು ಬೇಕು, ಓಕೆನಾ? ಇದು ನಡಿಬೇಕಾದ್ರೆ ಫ್ರೆಂಡ್ಸ್, ಓಕೆನಾ? ಎಷ್ಟೆಲ್ಲ ಅಲಂಕಾರವಾಗಿ ಮಾಡಿದ್ದಾರೆ ಇದನ್ನ ನೋಡಿ ಫ್ರೆಂಡ್ಸ್. ಇಟ್ಕೆ ಎಲ್ಲ ಇದೆ, ಇನ್ನು ಇಟ್ಕೆ ಎಲ್ಲ ಕಟ್ಟಬೇಕು ನೋಡಿ. ಮರದ ಏಣಿ ಥರ ಮಾಡಿದ್ದಾರೆ ನೋಡಿ, ಮರದೆಲ್ಲ ಕಟ್ಟಿದ್ದಾರೆ. ಎಷ್ಟು ಕಷ್ಟಪಟ್ಟು ಕೆಲಸ ಕೂಲಿ ಕಾರ್ಮಿಕರು ಹೇಗೆಲ್ಲ ಮಾಡ್ತಾಯಿದ್ದಾರೆ ಅಂತ ಕಷ್ಟಪಟ್ಟು ಈ ಕಾಲದಲ್ಲಿ ಯಾರು ಮಾಡೋಕ್ಕಲ್ಲ, ಓಕೆನಾ? ಹಳ್ಳಿ ನಾಡಿಗಳಲ್ಲೇ ನೋಡಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋಗಳನ್ನ ಮಾಡ್ಕೊಂಡು ಹೊರಗಡೆ ಬಂದರೆ ಅಕ್ಕಪಕ್ಕ ಮನೆಗಳಿದ್ದಾವೆ, ಹಸುಗಳೆಲ್ಲ ಕಟ್ಟಿದ್ದಾರೆ ನೋಡ್ತಿರಲ್ಲ ಫ್ರೆಂಡ್ಸ್, ಹಸು ಎಲ್ಲ ಇದ್ದಾವೆ, ಓಕೆನಾ? ಇದ್ರ ಮಧ್ಯದಲ್ಲಿ ಚಾನಲ್ ಇದೆ ಫ್ರೆಂಡ್ಸ್, ಓಕೆನಾ? ಬನ್ನಿ ಆ ಚಾನಲ್ ನೋಡ್ಕೊ ಬರೋಣ. ನೋಡಿ ಫ್ರೆಂಡ್ಸ್, ನೀರು ಹರಿತಾ ಇದೆ. ಚಾನಲ್ ಪಕ್ಕನೇ ಕಾಂಪೌಂಡು, ಓಕೆನಾ? ಚಾನಲ್ ಪಕ್ಕನೇ ಟೆಂಪಲ್ಲು, ದೇವಸ್ಥಾನ, ಕರಿಯಮ್ಮನ ದೇವಸ್ಥಾನ. ನೋಡಿ ನಮ್ಮ ವಾಹನ ಇದೆ, ಓಕೆನಾ? ಎಲ್ಲ ಹೋಗ್ತಾ ಇದೆ, ಬಂದು ವಿಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ನೋಡಿ ಹೇಗೆಲ್ಲ ಇದೆ. ನಮ್ಮ ಚಾನಲ್ ಪಕ್ಕನೇ ಇರಬೇಕು ನೋಡಿ, ನದಿ ಪಕ್ಕನೇ ಇದ್ದರೆ ದೇವಸ್ಥಾನ ಒಳ್ಳೆಯದೇ ಅಲ್ವಾ? ನೀರು ಪಕ್ಕನೇ ಇರಬೇಕು ಸಂಪ್ರದಾಯವಾಗಿ ಪ್ರಕಾರ. ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನಮ್ಮ ಕರಿ ಮಾರಮ್ಮ ಹೇಗೆ ಇದು ಮಾಡಿದ್ದಾರೆ, ಸುಮಾರು ವರ್ಷಗಳಿಂದ ಇಲ್ಲಿ ಕೂಣಿಸಿದ್ದಾರೆ ನೋಡ್ತಿರಲ್ಲ. ಮತ್ತು ಬೆಳ್ಳಿ ಕಣ್ಣುಗಳು ಕಪ್ಪ ಹಾಕಿದ್ದಾರೆ ನೋಡಿ, ಓಕೆನಾ? ನಮ್ಮ ಮಹಾತಾಯಿ ಏನೇ ಆದ್ರೂ ನೋಡಿ ದೀಪ ಉರಿತೈತೆ, ದೀಪ ಹಚ್ಚಿ ಹೋಗಿದ್ದಾರೆ ಐನರು, ನೋಡ್ತಾ ಇದ್ರಲ್ಲ. ಅದಕ್ಕೊಂದು ಗೇಟ್ಲು ಮಾಡಿದ್ದಾರೆ ಸೇಫ್ಟಿಯಾಗಿ, ಓಕೆನಾ? ನೋಡಿ ಮಹಾತಾಯಿ ಎಷ್ಟು ಕಾಪಾಡ್ಕೊ ಬರುತ್ತೆ ಅನ್ನೋದು ನೋಡಿ ಫ್ರೆಂಡ್ಸ್. ಹೇಗೆಲ್ಲ ವಿಜೃಂಭಣೆಯಿಂದ ಪೂಜೆ ಮಾಡಿ ಹೇಗೆಲ್ಲ ಮಾಡ್ತಾರೆ ನಮ್ಮ ಸೈಡು, ಓಕೆನಾ? ನಿಮ್ಮ ಸೈಡ್ ಹೇಗಿರುತ್ತೋ ಗೊತ್ತಿಲ್ಲ, ನಮ್ಮ ಸೈಡ್ ಈ ರೀತಿ ಮಾಡ್ತಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಹೀಗೆಲ್ಲ ವಿಜೃಂಭಣೆಯಿಂದ ಬಟ್ಟೆ ಉಡಿಸಿ ಎಲ್ಲ ಮಾಡಿ ಹೂವು ಹಾಕಿ ದೀಪ ಹಚ್ಚಿ ಮತ್ತು ಕರ್ಪೂರ ಹಚ್ಚಿ ಗಂಧಕಡ್ಡಿ ಹಚ್ಚಿ ಹೀಗೆಲ್ಲ ಪೂಜೆ ಮಾಡಿದ್ದಾರೆ ಅನ್ನೋದು ನೋಡ್ತಿರಲ್ಲ ಫ್ರೆಂಡ್ಸ್ ನೀವು. ನೋಡ್ತೀರ ಫ್ರೆಂಡ್ಸ್, ಹೇಗೆಲ್ಲ ವಿಡಿಯೋ ಮಾಡ್ಕೊಂಡು ಬಂದೆ ಅಂತ ನೋಡ್ತಾ ಇದ್ರಲ್ಲ ಪಾಪ ಹೇಗೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಓಕೆನಾ? ಪೆಂಡಿಂಗ್ ಇದೆ, ಅನುದಾನಗಳು ಇನ್ನೂ ಬಂದರೆ ಇನ್ನೂ ಕೆಲಸಗಳು ನಡೀತದೆ, ಓಕೆನಾ? ನೋಡಿ ಕೆಲಸ ಮಾಡಲಿಕ್ಕೆ ನೀರು ಬೇಕಲ್ವಾ? ಈಗ ಕಟ್ಟಡ ಏನೇ ಕಟ್ಟಬೇಕಾದ್ರೂ ವಿಗ್ರಹಕ್ಕೆ ಸಿಮೆಂಟ್ಗೆ ಎಲ್ಲ ನೋಡಿ ಮರಳು ಇದೆ, ಓಕೆನಾ? ನಮ್ಮ ಡಾಗ್ ನೋಡಿ, ನಮ್ಮ ಸ್ವೀಟಿ ಮಲಗಿದೆ ನೋಡಿ, ಮರಳು ಎಲ್ಲ ಇದೆ, ಓಕೆನಾ? ಇಲ್ಲಿ ಕೆಲಸ ಮಾಡೋದಕ್ಕೆ ಗಾರೆ ಕೆಲಸ ಆಗಿರೋದು ಯಾವುದೇ ಆಗಿರ್ಬೋದು, ಇಲ್ಲಿ ದೇವಸ್ಥಾನದಲ್ಲಿ ಕಟ್ಟಡ ಕಟ್ಟಲಿಕ್ಕೆ, ಓಕೆನಾ? ಮರಳಿದೆ ನೋಡಿ ಫ್ರೆಂಡ್ಸ್. ಮರ ಇದೆ, ಸೌಗಾನೆ ಮರ, ಓಕೆನಾ? ಹೂ ಬಿಡೋದು, ಓಕೆನಾ? ಹೂ ಬಿಡೋ ನಾವು ಗಿಡ ಅಂತ ಹೇಳ್ತೀವಿ ಇದನ್ನ. ಪೂಜೆ ಪುರಸ್ಕಾರ ಮಾಡ್ತಾರೆ ನೋಡಿ, ಓಕೆನಾ? ದೇವಸ್ಥಾನ ಮುಂದೆನೇ ಇದೆ, ಇದು ದೇವಸ್ಥಾನಕ್ಕೆ ಸೇರಿದೆ ನೋಡಿ. ಕಾಂಪೌಂಡ್ ಎಲ್ಲ ಮಾರಮ್ಮ, ನಮ್ಮ ಮಾರಮ್ಮ ಟೆಂಪಲ್ಗೆ ಸೇರಿದೆ ಈ ಜಾಗ ಎಲ್ಲ, ಓಕೆನಾ? ನೋಡಿ ಫ್ರೆಂಡ್ಸ್ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು ನೋಡಿ. ಮರಳು ಎಲ್ಲ ಎಷ್ಟು ಬೇಕು ಅನ್ನೋದು ಎಲ್ಲ ಇದು ಮಾಡಿದ್ದಾರೆ. ಇನ್ನು ಯಾಕೆಂದರೆ ಇನ್ನೂ ಪೆಂಡಿಂಗ್ ಇದೆ, ಕಾಂಪೌಂಡ್ಗಳು ಕಟ್ಟಬೇಕು ನೋಡಿ. ತಂತಿ ಬೇಲಿ ಎಲ್ಲ ಇದೆ, ಅಲ್ಲೆಲ್ಲ ಇನ್ನು ಮುಂದಕ್ಕೆ ಕಾಂಪೌಂಡ್ಗಳು ಕಟ್ತಾರೆ. ಅನುದಾನಗಳು ಬರಬೇಕಲ್ವ, ಅನುದಾನಗಳು ಬಂದಮೇಲೆ ಎಲ್ಲ ಈ ಕೆಲಸಗಳು ಮಾಡ್ತಾರೆ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಮೇಲೆ ಹತ್ತಿ ಬಂದಿದ್ದೀನಿ ವಿಗ್ರಹ ಮೇಲೆ, ಓಕೆನಾ? ನೋಡಿ ಹೇಗೆಲ್ಲ ಪೆಂಡಿಂಗ್ ಉಳಿದಿದೆ, ಓಕೆನಾ? ಗೋಲ್ ಗುಮ್ಮಟ ಥರ ಮಾಡಿದ್ರಲ್ಲ, ಗುಮ್ಮಟ ಥರ ಮಾಡ್ತಾರೆ ನೋಡಿ, ಗುಡಿ ಥರ ಮೇಲ್ಗಡೆ ಹೇಗೆಲ್ಲ ಮಾಡಿದ್ದಾರೆ, ಓಕೆನಾ? ಮರದ ಕಟ್ಟೆ ಕಟ್ಟಿ, ಯಾಕೆಂದರೆ ಅಲ್ಲೆಲ್ಲ ಹತ್ತಿ ಎಲ್ಲ ಕೆಲಸ ಮಾಡಬೇಕಲ್ವ, ಸಿಮೆಂಟ್ ಆಗಿರ್ಬೋದು, ಗಾರೆ ಕೆಲಸ ಆಗಿರ್ಬೋದು, ಮತ್ತು ಯಾವುದೇ ಆಗಿರ್ಬೋದು, ಓಕೆನಾ? ವಿಗ್ರಹ ಕುಣಿಸ್ತಾರೆ ನೋಡ್ರಿ ಆ ಮಧ್ಯದ ಅಡಿಯಲ್ಲಿ. ನೋಡ್ತಾ ಇರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು. ಅದ್ರ ಮೇಲೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ.
ನಾ ಎಲ್ಲಿಂದ ಬಂದೆ ಅಂತಂದರೆ ನೋಡಿ, ಈ ಮರದ ಮೆಟ್ಲು ಮಾಡಿದಾರೆ ನೋಡಿ, ಯಾವ ರೀತಿ ಎಲ್ಲ ಮಾಡಿದ್ದಾರೆ, ಹಗ್ಗದಲ್ಲಿ ಕಟ್ಟಿ ಎಷ್ಟು ಸೇಫ್ಟಿ ನೋಡಿ. ಏನಾರ ಮರ ಮುರ್ಕೊಂಡ್ರೆ ಏನಾರ ಸ್ವಲ್ಪ ಆಗಲ್ಲ, ಯಾಕೆಂದರೆ ಅಡಿಕೆ ದಬ್ಬೆ ಕಟ್ಟಿದ್ದಾರೆ ನೋಡಿ, ಹತ್ಲಿಕ್ಕೆ ಮತ್ತು ಕೆಲಸ ಮಾಡಲಿಕ್ಕೆ ಹೀಗೆಲ್ಲ ಮಾಡಿದ್ದಾರೆ ಅಂದು ಇದ್ರ ಮೇಲೆ ಹತ್ಕೊ ಬಂದೆ. ನಾ ವಿಡಿಯೋ ಮಾಡಬೇಕಾಯ್ತು ಇದ್ರ ಮೇಲೆ ಬರಬೇಕಾದ್ರೆ, ಯಾಕೆ ಅಂತಂದರೆ ಹತ್ಬೇಕಾದ್ರೆ ಏನಾರು ಮೊಬೈಲ್ ಬಿದ್ದೋದ್ರೆ ಸೇಫ್ಟಿ ಅಲ್ವಾ? ಓಕೆ, ಅದಕ್ಕೋಸ್ಕರ ಇದ್ರ ಮೇಲೆ ನಾನು ವಿಡಿಯೋ ಮಾಡಲಿಲ್ಲ. ನಾನು ಅಲ್ಲಿ ಹತ್ತಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಹೊರಗಡೆ ಗೇಟು ಹೇಗೆಲ್ಲ ಕಾಣ್ತೈತೆ ಕಾಂಪೌಂಡು ನೋಡ್ತಿರಲ್ಲ ಫ್ರೆಂಡ್ಸ್, ಮರ ಇರೋದನ್ನ ತೋರಿಸ್ತಾನ ನಿಮಗೆ ಹೇಗೆಲ್ಲ ಇದೆ ನಮ್ಮ ಟೆಂಪಲ್ನಲ್ಲಿ, ಮಾರಮ್ಮ ದೇವಸ್ಥಾನದಲ್ಲಿ. ಓಕೆನಾ? ಅಷ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಕೆಲಸಗಳು ನಡೀತಾ ಇದ್ದಾವೆ ಫ್ರೆಂಡ್ಸ್, ಓಕೆನಾ? ಇನ್ನು ಕೆಲಸಗಳು ಮಾಡಬೇಕು, ಇನ್ನು ಪೆಂಡಿಂಗ್ಗಳಾಗಿದ್ದಾವೆ, ಇನ್ನೂ ತುಂಬ ಕೆಲಸ ಇದೆ. ಇನ್ನೂ 6 ತಿಂಗಳು ಕೆಲಸ ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ. ಯಾಕೆಂದರೆ ಇಲ್ಲಿ ಎಲ್ಲರ ಮನೆಯಿಂದನೂ ಒಂದು ಸ್ವಲ್ಪ ಅನುದಾನಗಳು ಎತ್ತಿದ್ರೆ ನಾವು ಆದಷ್ಟು ಕೈಲಾದಷ್ಟು ಒಂದು 200 ರೂಪಾಯಿ ಕೊಟ್ಟಿದ್ದೀವಿ. ಎಲ್ಲ ಎಷ್ಟಾಗುತ್ತೋ ಅಷ್ಟಷ್ಟು ಕೈಲಾದಷ್ಟು ಸಹಾಯ ಮಾಡ್ತಾರೆ ನಮ್ಮ ದೇವಿಗೆ ಮಾಡಲಿಕ್ಕೆ ಸಹಾಯನ. ಓಕೆನಾ? ಅನುದಾನದಲ್ಲಿ ಬಂತು ಅಂದರೆ ಕೆಲಸ ಮುಂದುವರ್ಸಿ ಕಟ್ತಾರೆ ನೋಡಿ. ಓಕೆನಾ? ಎಲ್ಲ ಪೂಜೆ ಮಾಡ್ತಾರೆ. ಮಾರಮ್ಮ ಚೌಡಮ್ಮ ಹಬ್ಬ ಬಂದರೆ ಎಲ್ಲ ಇದ್ರಲ್ಲಿ ಕೂಡ್ತಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಕೂಡಿ ಎಲ್ಲ ಮಾಡ್ತಾರೆ ಹಬ್ಬನ. ಓಕೆನಾ? ಎಲ್ಲ ಸ್ವಲ್ಪ ಸಹಾಯ ಒಬ್ರಿಗೊಬ್ರು ಆಗಬೇಕು ಫ್ರೆಂಡ್ಸ್. ಓಕೆನಾ? ನಾನು ಇಲ್ಲೇ ವಿಡಿಯೋನ ಕೈ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆನಾ? ಇಲ್ಲೇ ಮುಗಿಸಿ. Thank you so much ಎಲ್ಲರಿಗೂ. ಬಾಯ್ ಬಾಯ್. ನೋಡಲ್ಲ ಫ್ರೆಂಡ್ಸ್, ಹೀಗೆಲ್ಲ ಮಾಡಿದೆ ನಮ್ಮ ಹಳ್ಳಿಯಲ್ಲಿ ಪ್ರಸಿದ್ಧವಾದಂಥ ಮಾರಮ್ಮ ಟೆಂಪಲ್ಲು. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಪೆಂಡಿಂಗ್ ಕೆಲಸಗಳು ಮೇಲೆ ತೋರಿಸಿದಂಥದ್ದು ಮತ್ತು ನಮ್ಮ ದೇವಿ ತೋರಿಸಿದಂಥದ್ದು ನೋಡ್ತಾ ಫ್ರೆಂಡ್ಸ್, ಹೇಗೆಲ್ಲ ನಾನು ಮಾಡ್ಕೊಂಡು ಬಂದೀನಿ ವೀಡಿಯೋನ. ನೋಡಿ, ನಮ್ಮ ಪೂಜಾರಪ್ಪನವರು ಐನೂರು ಅಂತ ನಾನು ತೋರಿಸ್ತಲ್ಲ, ಎಷ್ಟು ಕಷ್ಟದಿಂದ ಮಾಡ್ತಾಯಿದ್ದಾರೆ ಅಂತ ಅಂದರೆ, ಓಕೆ, 40 ವರ್ಷದಿಂದ ಮಾಡ್ಕೊಬರ್ತಾರೆ. ನಾನು ಸುಮಾರಿಲ್ಲ ಅಂದರೂ ಸಣ್ಣ ಹುಡುಗ ಇದ್ದೆ, ಅವಾಗಲಿಂದ ಮಾಡ್ಕೊಬರ್ತಾಯಿದ್ದಾರೆ ಈ ತಾಯಿನ. ಎಲ್ಲ ನಮ್ಮ ಬಸವೇಶ್ವರ ಟೆಂಪಲ್ ಆಗಿರ್ಬೋದು, ಮಾರಮ್ಮ ಟೆಂಪಲ್ಲು, ನಮ್ಮ ಚಾಮುಂಡೇಶ್ವರಿ ಎಲ್ಲರದು ಪೂಜೆ ಮಾಡ್ತಾರೆ. ಬೆಳಗ್ಗೆ ಎದ್ದು ಎಲ್ಲರೂ ಮತ್ತು ನೆಲ ಒರೆಸಿ ನೀರು ಹಾಕಿ ಪೂಜೆ ಮಾಡಿ, ಓಕೆನಾ? ಅವರು ಸ್ನಾನ ಮಾಡ್ಕೊಂಡು ಎಷ್ಟು ಪೂಜೆ ಮಾಡ್ತಾರೆ ಅಂತಂದ್ರೆ ಅಲಂಕಾರವಾಗಿ ಎಷ್ಟು ಕೊಟ್ಟರು ಸಾಲದು ಅವ್ರಿಗೆ. ಏನು ಅಂತ ಅಂದರೆ ಈ ಯೂನಿಟಿ ಅಂತ ಇರ್ತಾರಲ್ಲ ನಮ್ಮ ಟೆಂಪಲ್ ವಹಿಸ್ಕೊಳ್ಳೋಂಥವ್ರು, ಅವರು ಎಷ್ಟಾಗುತ್ತೋ ಅಷ್ಟು ಇದು ಕೊಡ್ತಾರೆ. ಮತ್ತು ಅವ್ರದ್ದು ಕಷ್ಟವಾದ ಸೂರು ಮನೆ ಇದೆ, ಓಕೆನಾ? ಮಳೆ ಬಂದರೆ ಸೋರುತ್ತೆ. ಹಳೆ ಮನೆ ಅಂತಂದರೆ ಸುಮಾರು ಒಂದು 60 ವರ್ಷ ಮನೆ ಆಗಿದೆ. ಅವ್ರ ಅಪ್ಪ ಕಟ್ಟಿದ ಮನೇಲಿ ಅವರು ಮನೆ ಕಟ್ಟಿಲ್ಲ, ಓಕೆನಾ? ಈ ತಾಯಿನ ನಂಬ್ಕೊಂಡು ಬಂದು ಅವರು ಪೂಜೆ ಪುರಸ್ಕಾರಗಳು ಮಾಡ್ಕೊಂಡು ಎಲ್ಲ ಬರ್ತಾಯಿದ್ದಾರೆ, ಓಕೆನಾ? ಆದರೂ ಏನು ಅಂದರೆ ಅವ್ರಿಗೂ ಈ ತಾಯಿ ಅವ್ರಿಗೂ ಕರುಣೆ ತೋರಿಸ್ಲಿ ನಮ್ಮ ಪೂಜಾರಪ್ಪರಿಗೆ ಅಂತ ನಾನು ಇವತ್ತು ಟೆಂಪಲ್ದು ಮತ್ತು ಎಲ್ಲರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಮತ್ತು ನಮ್ಮ ಮಾರಮ್ಮ ಟೆಂಪಲಲ್ಲಿ ಚೌಡಮ್ಮ ಹಬ್ಬ ಅಂತ ನಡೆಯುತ್ತೆ ನೋಡಿ, ಓಕೆನಾ? ಮಾರಮ್ಮ ಅಂತ ಇಲ್ಲಿ ಅಕ್ಕಿ ಹಿಟ್ಟು ಮತ್ತು ತಂಬಿಟ್ಟು ಅಂತ ಆರತಿ ಎಲ್ಲ ಮಾಡ್ತಾರೆ, ಓಕೆನಾ? ಮತ್ತು ಕಾರ್ತಿಕ ಮಾಸ ಅಂತ ನೋಡಿ ಇನ್ನೊಂದು 2-3 ದಿನ ಇದೆ. ಲಾಸ್ಟ್ ಎಂಡಿಂಗಲ್ಲಿ ಎಲ್ಲ ದೀಪ ಹಚ್ತಾರೆ ಎಲ್ಲ ಟೆಂಪಲ್ಗಳಿಗೂ ಎಲ್ಲ ಮಾಡಿ.
ಪೂಜೆ ಪುರಸ್ಕಾರ ಎಲ್ಲ ಮಾಡಿ ಎಲ್ಲ ಲಾಸ್ಟಲ್ಲಿ ಇದು ಮಾಡ್ತಾರೆ ಇವತ್ತು. ಯಾಕೆಂದರೆ ಇವತ್ತು ನಾನು ಸೆಕೆಂಡ್ ಶಿಫ್ಟ್ ವರ್ಕ್ ಹೋಗ್ಬೇಕಲ್ಲ, ಇವತ್ತು ನಮ್ಮ ಮನೆಯವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಥರ ನಾನೇ ಇರಲ್ಲ. ಓಕೆನಾ ಫ್ರೆಂಡ್ಸ್? ನಾನು ಇಷ್ಟೆಲ್ಲ ಬಂದು ವಾತಾವರಣ ಮತ್ತು ಇಲ್ಲಿ ಹೆಂಗೆಲ್ಲ ಮತ್ತು ಪೆಂಡಿಂಗ್ ಕೆಲಸ ಮೇಲ್ಗಡೆ ನೋಡಿದ್ರ ಅನುದಾನಗಳು ಇನ್ನೂ ಬರೋದು ಬರಬೇಕು. ಓಕೆನಾ? ಅನುದಾನ ಬಂದಮೇಲೆ ಕೆಲಸ ಶುರು ಮಾಡ್ತಾರೆ. ಈಗ ಅಲ್ಲೇ ಇದು ಮಾಡಿದ್ದಾರೆ. ಯಾಕೆಂದರೆ ಇವೆಲ್ಲ ಕೆಲಸ ಶುರು ಮಾಡಬೇಕಂದ್ರೆ ಅನುದಾನಗಳು ಬಂದಮೇಲೆ ಅಲ್ವಾ ಈ ದೇವಸ್ಥಾನಕ್ಕೆ. ನಾವು ಕೈಲಾದಷ್ಟು ಎಲ್ಲ ಮಾಡಿದ್ದೀವಿ, ಎಲ್ಲರೂ ಕೈಲಾದಷ್ಟು ಮಾಡ್ತಾರೆ. ಓಕೆನಾ? ಎಲ್ಲ ಕೊಟ್ಟ ಮೇಲೇ ಎಲ್ಲ ಕೆಲಸನ ಮುಂದುವರಿಸ್ತಾರೆ ಇಲ್ಲಿ. ಓಕೆನಾ? ಮುಂದುವರ್ಸಿ ಚೆನ್ನಾಗಿ ಕಟ್ಟಡ ಎಲ್ಲ ಕಟ್ಟಿ ಮತ್ತು ಗೋಲ್ಮುಠ ಎಲ್ಲ ಕಟ್ಟಿ ಮತ್ತು ಎಲ್ಲ ಚೆನ್ನಾಗಿ ಮಾಡಿ ಮುಂದುವರಿಸ್ತಾರೆ. ಹೋದ ವರ್ಷ ಅಂತೂ ಮಾರಮ್ಮ ಹಬ್ಬ ಅಷ್ಟು ಕ್ಲೀನಾಗಿ ಅಷ್ಟು ಚೆನ್ನಾಗೇ ಮಾಡಿರಲಿಲ್ಲ. ಯಾಕೆಂದರೆ ಪೆಂಡಿಂಗ್ ಇತ್ತಲ್ಲ ಕೆಲಸ, ಅದಕ್ಕೋಸ್ಕರ ಅಷ್ಟು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಈ ವರ್ಷದಲ್ಲೆಲ್ಲ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಏನಾದರೂ ಈ ವಿಡಿಯೋದಲ್ಲಿ ತಪ್ಪು ಮಾಡಿದ ಏನಾರ ಸ್ವಲ್ಪ ವಿಡಿಯೋದಲ್ಲಿ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋ ಏನಾದರೂ ಇಷ್ಟ ಇದ್ದರೆ ನಿಮಗೆ ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ನೋಡಿ ಅಂತ ನಾನು ಇಲ್ಲಿಗೆ ಇವನ್ನ ವಿಡಿಯೋನ ಇಲ್ಲೇ ಕೈ ಬಿಡ್ತಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್, thanks thanks thanks. ಓಕೆನಾ?